ಚಿಕ್ಕುರತ್ತಿ ಹೊಳಿದ ಇದೆ. ಅಣ್ಣ, ನಿನ್ನ ಹೆಸರೇನು?
ನಮ್ಮ ಹೆಸರು ನಮ್ಮ ಹೆಸರು ಗುಡ್ಡಪ್ಪ.
ಹಾಂ, ಗುಡ್ಡಪ್ಪ, ನಿಮ್ಮದು ಚಿಕ್ಕುರತ್ತಿನ?
ಇಲ್ರಿ, ನಮ್ಮ ಚಿಕ್ಕ ಚಿಕ್ಕ.
ಯಾವ ಊರು ನಿಮ್ಮದು? ಚಿಕ್ಕಳ್ಳಳ್ಳಿ. ಇದು ಎಷ್ಟು ದಿನದಿಂದ ಸ್ಟಾಕ್ ಹಾಕಿರಣ್ಣ?
ಏನೈತಿ?
ಈಗ ಟ್ಯಾಕ್ಟ್ರಿಗೆ ಟ್ಯಾಕ್ಟ್ರಿಗೆ ಲೋಡ್ ಕೊಡ್ತೀರಾ ಏನು ಇದ್ರಕ್ಕೆ ಲೋಡ್?
ಈ ಟಿಪ್ಪರ್ ಐತ್ರಿ, ಟ್ಯಾಕ್ಟ್ರನ ಐತ್ರಿ.
ಹೌದಾ?
ಹ್ಞೂ
ಕೊಡು, ಮಾತಾಡ್ತಾನೆ ಕೊಡು ಇಲ್ಲೇ.
ಅವ ಇನ್ನೊಬ್ಬನ ಮಾತಾಡ್ತಾನೆ ರೀ, ಅವ್ನು ಅವ್ರ ನಂಬರ್ ಹೇಳ್ತಾರೆ ನೋಡ್ರಿ, ಕೊಡ್ತಾರೆ ಅವ್ರ ನಂಬರ್.
ಮಾಲಕ್ ಮಾತಾಡ್ತಾನ ಅಂತಂದ್ ಹೇಳು.
ಯಾರು?
ಅವ್ರ ಅಲ್ಲೇ ಅಲ್ಲೇ ರಣೆ ಬಂದ್ರಿ ಅವ್ರ ಮಾಲಕ್ರು ಮಾತಾಡ್ತಾರ ನೋಡ್ರಿ.
ಏನು ಅವ್ರ ಹೆಸರು, ಮಾಲಕ್ರ ಹೆಸರು?
ಪ್ರಜ್ವಲ್ ಅಂತ.
ಪ್ರಜ್ವಲ್.
ಪ್ರಜ್ವಲ್ ಅವ್ರದ ಇದೆ?
ಹಾ ರೀ.
ಪ್ರಜ್ವಲಂದ ಇದೆ?
ಹಾ ರೀ, ಉಸಿ ಇಲ್ಲಿದಲ್ರಿ ಅದ.
ಉಸುಗೆ ಎಲ್ಲಿದೆ?
ಚಿಕ್ರುವತ್ತಿ.
ಚಿಕ್ಕುರತ್ತಿಂದ ಇಲ್ಲಿ ಸ್ಟಾಕ್ ಕೊಡ್ತೀರಾ?
ಹಾ ರೀ.
ಈಗ ಟ್ಯಾಕ್ಟ್ರಿ ಆದ್ರೆ ಏನು ರೇಟು?
ಟ್ಯಾಕ್ಟ್ರಿ ಅಲ್ಲಿಗೆ. ಹಲೋ.
ಹಾಂ, ಟ್ಯಾಕ್ಟ್ರಿ ಆದ್ರೆ ಏನು ರೇಟು?
ಒಂಬತ್ತನ ಐತ್ರಿ ಅಲ್ಲಿಗೆ.
ಲಾರಿ ಆದ್ರೆ?
ಟಿಪ್ಪರ್ ಕೇಳ್ಬೇಕ್ರಿ ಅವ್ರ. ನಾವು ಮಾಲಕ್ರ ನಂಬರ್ ಕೊಡ್ತೇನೆ ನೋಡ್ರಿ, ಮಾತಾಡ್ರಿ.
ಹಾಂ, ತಡಿ, ಒಂದು ನಿಮಿಷ ತಡಿಯೋ. ಫೋನ್ ತಗಂಡ್ ಫೋನ್ ಇಸ್ಕೊಂತಾನೆ ಸುಮ್ಮನೆ.
ನವೀನ್.
ನವೀನ, ಎಷ್ಟು ದಿನದಿಂದ ಸ್ಟಾಕ್ ಹೊಡೆದ್ರಿ ಇದನ್ನು?
ಹಾ ನವೀನ್. ಏನ್ರಿ?
ಎಷ್ಟು ದಿನ ಆಯ್ತು ಇದನ್ನ ಸ್ಟಾಕ್ ಹೊಡ್ಯಾಕತ್ತಿ?
ಇವತ್ತು ಹೊಡೆದೈತ್ರಿ.
ಇವತ್ತು ಬೆಳಗಿಂದ ಹೊಡೆದಿರಾ?
ಹಾ ರೀ.
ಹೌದಾ? ತಡಿ, ನಂಬರ್ ಹೇಳಿಲ್ಲ, ತಡಿಯೋ.
ಹೇಳ್ತೈತೆ ಹೇಳ್ತೈತೆ.
ಹಲೋ.
ಹಾಂ, ತಡಿ.
ಮಾಲಕ್ರ ನಂಬರ್ ಕೊಡ್ತೀನಿ.
ವೀಕ್ಷಕರೇ ನಮಸ್ಕಾರ, L B P news ಚಾನಲ್ಗೆ ಸ್ವಾಗತ. ಅಕ್ರಮ ಮರಳು ದಂಧೆ ಅನ್ನೋದು ಸಾಗರದಂತೆ ಇಡೀ ರಾಜ್ಯಾದ್ಯಂತ ಒಂದು ಹರಡಿರುವಂಥ ಅದೊಂದು ರೋಗ ಅಂದರೂ ಅಡ್ಡಿ ಇಲ್ಲ. ರಾತ್ರಿ ಕಳುವು ಮಾಡೋರು ಯಾವ ಕಾರಣಕ್ಕೂ ನಿಲ್ಸಲ್ಲ, ನಿಲ್ಲೋದೂ ಇಲ್ಲ, ನಿಲ್ಸಕ್ಕಾಗೋದೂ ಇಲ್ಲ ಅಧಿಕಾರಿಗಳಿಂದ. ಆ ಮಟ್ಟಕ್ಕೆ ಬೆಳೆದು ನಿಂತುಬಿಟ್ಟಿದೆ. ಈಗ ಮೈನ್ಸ್ ಆಫೀಸರಿಗೆ ಫೋನ್ ಮಾಡಿದ್ವಿ. ರೋಡ್ ಬಾಜು ಇರೋದ್ರಿಂದ ನೋಡ್ರಿ ಇಲ್ಲಿ ಲಾರಿಗಳು, ಇದು ಕಾರ್ಗಳು, ಅದು ದೇವಸ್ಥಾನ, ಹೊನ್ನಮ್ಮನ ದೇವಸ್ಥಾನ, ಅದು ಮೇಲೆ ಬಾವುಟ ಕಾಣ್ತಾ ಇರೋದು. ಇಷ್ಟು ಹತ್ರದಿಂದಿರೋ ಅಂಥದ್ದಿದು ಮರಳನ್ನು ನಿನ್ನ ರಾತ್ರಿ ಸ್ಟಾಕ್ ಹೊಡೆದ್ರ ಅಂಥದ್ದು ಓಡಾಡುವಂಥ ಜಾಗ ಇದು. ಅಧಿಕಾರಿಗಳಿರ್ಬೋದು, ಇಲಾಖೆಯವರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಪ್ರತಿಯೊಬ್ಬರು ಓಡಾಡೋಂಥ ಜಾಗದಿಂದ ಒಂದು ಐವತ್ತು ಹೆಜ್ಜೆಗಳು ಇರುವಂಥ ಸ್ಥಳದಲ್ಲಿ ಹಾಕಿದ್ದಾರೆ.
ನಿನ್ನ ರಾತ್ರಿ ಸ್ಟಾಕ್ ಹೊಡೆದ್ರನ್ನತ್ತೆ. ರಾತ್ರಿ ತುಂಗಭದ್ರಾ ನದಿಗೆ ಯಾರೂ ಹೋಗಂಗಿಲ್ಲ ಆರು ಗಂಟೆ ಮೇಲೆ, ಅದು ಕಾನೂನಿನಲ್ಲಿದೆ. ರೂಲ್ಸನ್ನು, ಕಾನೂನನ್ನು ಗಾಳಿಗೆ ಸಂಪೂರ್ಣವಾಗಿ ತೂರಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಈಗ ನಾನು ಇದೇನಿದು ಇಲ್ಲಿ ಸ್ಟಾಕ್ ಹೊಡೆದಿದ್ದಾರೆ ಅಂತ ನೋಡಿದಾಗ ಟ್ಯಾಕ್ಟ್ರಿಯಿಂದ ಹೇರ್ಕೊಂಡು ಹೋಗ್ತಾಯಿದ್ರು. ನನಗೆ ಬೇಕಿತ್ತಪ್ಪ, ಏನು ರೇಟು ಅಂದರೆ ಒಂಬತ್ತು ಸಾವಿರ ಒಂದು ಟ್ಯಾಕ್ಟ್ರಿ ಅಂತ ಹೇಳಿದರು. ಲಾರಿ ಆದರೆ ಹೆಂಗೆ ಕೊಡ್ತೀರಿ ಅಂದೆ ನಾನು. ಇಲ್ಲ, ಲಾರಿ ನಮ್ಮ ಸಾವ್ಕಾರನೇ ಕೇಳಬೇಕು ಅಂದರು. ಸಾವ್ಕಾರ ಯಾರು? ಪ್ರಜ್ವಲ್ ಅಂತ ಅವರು ಸಾವ್ಕಾರ ಅಂತೆ. ಅವ್ರು ಬರಲಿ ಮೇಡಮ್, ಅವರು ಹೇಳ್ತಾರೆ ಅಂತ ಹೇಳಿದರು. ಬಟ್ ಅವರು ನಾನು ವಿಡಿಯೋ ಮಾಡ್ತಿರೋದನ್ನು ನೋಡಿ ಎಲ್ಲರೂ ಹೋದರು. ಹೋಗೋ ದೃಶ್ಯಾವಳಿಗಳನ್ನು ಕೂಡ ನಿಮಗೆ ನಾನು ಹಾ ತೋರಿಸ್ತಾ ಇದ್ದೀನಿ. ಈ ಥರ ಅಕ್ರಮಕ್ಕೆ ಯಾರು ನಿಂತು ಹೋರಾಟ ಮಾಡಬೇಕು? ಹೋರಾಟ ಮಾಡುವಂಥವರ ವಿರುದ್ಧ ಏನೆಲ್ಲ ಪಿತೂರಿ ಮಾಡ್ತಾರೆ? ಹೋರಾಟ ಮಾಡುವವರ ವಿರುದ್ಧ ಎಷ್ಟು ಕೇಸುಗಳನ್ನು ಹಾಕ್ತಾರೆ, ಮಾರಣಾಂತಿಕ ಹಲ್ಲೆಗಳನ್ನು ಮಾಡ್ತಾರೆ. ಸರ್ಕಾರದ ಸ್ವತ್ತು ಇದು. ಸರ್ಕಾರಕ್ಕೆ ತೆರಿಗೆ ಭರಿಸಿ ನಂತರ ಇದನ್ನು ಕೊಂಡೊಯ್ಬೇಕು. ಇದಕ್ಕೆ ಇದಂತ ಇದು ಇದಕ್ಕಾದಂಥ ಸ್ಥಳಗಳು ಇರ್ತವೆ. ಈಗ ಒಬ್ರು ಯಜಮಾನ್ರು ಹೇಳಿದರು, ಇಲ್ಲ ಇದು ಪಾಸಲ್ಲಿ ಕೊಟ್ಟಿರೋದು, ನಿನ್ನ ರಾತ್ರಿ ಪಾಸ್ ಕೊಟ್ಟರು, ರಾತ್ರಿ ಎಲ್ಲಿ ಸ್ಟಾಕ್ ಕೊಡ್ತಾರೆ ಅಂತ ಹೇಳಿದ್ರು ಅವರು. ರಾತ್ರಿ ಯಾವ ಪಾಸ್ ಕೊಡ್ತಾರೆ? ನನಗೆ ಅದು ಆಶ್ಚರ್ಯ ಆಯಿತು. ರಾತ್ರಿ ಯಾವ ಪಾಸ್ ಕೊಡ್ತಾರೆ? ಆರು ಗಂಟೆಯಿಂದ ಆರು ಗಂಟೆವರೆಗೂ ಕೂಡ ತುಂಗಭದ್ರಾ ನದಿ ತೀರದಲ್ಲಿ ಹೋಗೋ ರೈಟ್ಸೇ ಇಲ್ಲ, ಅಧಿಕಾರನೇ ಇಲ್ಲ. ಮರಳು ತುಂಬೋದು ಸೆಕೆಂಡರಿ ಆಯಿತು. ಆದರೆ ರಾತ್ರಿ ರಾತ್ರಿ ಪಾಸ್ ಕೊಡೋಂಥ ರೂಲ್ಸ್ ಯಾವಾಗ ಬಂತು, ಯಾರು ಕೊಟ್ಟರು, ಇದೇ ನನಗೆ ಗೊತ್ತಾಗಲಿಲ್ಲ. ವೀಕ್ಷಕರೇ, ಇನ್ನೂ ಹೆಚ್ಚಿನ ಸುದ್ದಿಗಾಗಿ ಮಾಹಿತಿಗಾಗಿ ನಾನು ನಿಮ್ಮ ಮುಂದೆ ಮತ್ತೆ ಬರ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.